ಮೊದಲನೇದಾಗಿ ದಿವಂಗತ ಬಿ ಸತ್ಯನಾರಾಯಣ ಸಾಹೇಬ್ರನ್ನ ಸ್ಮರಿಸುತ್ತಾ ಅವರ ಮಾರ್ಗದರ್ಶನದಲ್ಲಿ ರಾಜಕೀಯವಾಗಿ ಗುರುತಿಸಿಕೊಂಡಿದ್ದೆ ನಾನು. ತದನಂತರ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳು ನಮಗೆ ಒಂದು ಪಕ್ಷದಲ್ಲಿ ಒಂದು ಜವಾಬ್ದಾರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯಿಂದ ತಾಲೂಕಿನ ಎಲ್ಲ ಯುವಕರ, ಎಲ್ಲ ಜಾತಿಯ ಜನಾಂಗದ ಯುವಕರನ್ನ ಒಟ್ಟುಗೂಡಿಸ್ಕೊಂಡು ಸಂಘಟನೆ ಮಾಡ್ಕೊಂಡು ನಮ್ಮ ಪಕ್ಷ ಅಧಿಕಾರಕ್ಕೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಮತ್ತೆ ನನ್ನ ಮೇಲೆ ಇಟ್ಟಿರೋ ತಾಲೂಕಿನ ಯುವಕರು ನನ್ನ ಮೇಲೆ ಇಟ್ಟಿರುವ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ಉಳಿಸ್ಕೊಂಡು ಹೋಗ್ತೀನಿ. ಆಭಾರಿಯಾಗಿದ್ದೇನೆ. ನನ್ನ ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಆಯೋಜಿಸಿರುವ ನಮ್ಮ ನೇಜಂತಿ ಅಭಿಲಾಷ್ ಗೌಡ, ಈ ಸಾಫ್ ಈತ ಸಾಫ್ಟ್ವೇರ್ ಇಂಜಿನಿಯರ್, ಒಂದು ವಾರ ರಜಾ ಹಾಕಿ ನನ್ನ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಮಾಡಿರ್ತಾರೆ. ಇವರ ಮುಂದಾಳತ್ವದಲ್ಲಿ ಬಂಗನಹಳ್ಳಿ ಮೋಹನ್ ಬರ್ ಬಂಗನಹಳ್ಳಿ ಮೋಹನ್, ಹುಲಿಕುಂಟೆ ಶಶಾಂಕ್ ಮಣಿ, ಹುಲಿಕುಂಟೆ ಪ್ರವೀಣ್, Kallahalli Umesh, swimming pool Ramu, Chetan Bargur, Virat Siripalya, Harsha Patel, ಬಾ. ನಮ್ಮ ಅಣ್ಣನ ಸ್ಥಾನದಲ್ಲಿರುವ ಪಾಂಡಣ್ಣರು ಕೂಡ ಶ್ರಮಿಸಿದ್ದಾರೆ. ಎಲ್ಲ ನನ್ನ ಗೆಳೆಯರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಿ ನನಗೆ ಶುಭ ಹಾರೈಸಿದಂತಹ ಎಲ್ಲ ನನ್ನ ಪಕ್ಷದ ಹಿರಿಯ ಮುಖಂಡರಾದಂತಹ ಜನಪ್ರಿಯ ನಾಯಕರಾದಂತಹ ಉಗ್ರೇಶಣ್ಣ, ಮನ್ಸಮಣ್ಣ, ಸತ್ಯಪ್ರಕಾಶ್ ಅಣ್ಣ, ರಾಮಚಂದ್ರಣ್ಣ, ಮತ್ತೆ ಮಂಜಣ್ಣ, ಕಲ್ಕೆರೆ ರವಣ್ಣ, ಸತ್ಯಪ್ರಕಾಶ್ ಅಣ್ಣ, ಉದಯಣ್ಣ, ರಾಮಕೃಷ್ಣಣ್ಣ, Y K T Y K T Tejaswamanna, ಎಸ್ ಆರ್ ಗೌಡ್ರು ಹೋದ್ರು ಅನ್ಸುತ್ತೆ. ಎಲ್ಲ ನರಸಿಂಹೇಗೌಡ್ರು, ಎ ಪಿ ಎಂ ಸಿ ನರಸಿಂಹೇಗೌಡ್ರು, ಎಲ್ರಿಗೂ ಕೂಡ ಹುಟ್ಟುಹಬ್ಬಕ್ಕೆ ಶುಭ ಕೋರಿದಂತ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಮತ್ತೆ ಶಿರಾ ತಾಲೂಕಿನ ಮರೆಯಲಾಗದ ಮಾಣಿಕ್ಯ ದಿವಂಗತ ಬಿ ಸತ್ಯನಾರಾಯಣ ಸಾಹೇಬರು ಅವಧಿಯಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಒಂದಲ್ಲ ಎರಡಲ್ಲ. ಅದರಲ್ಲಿ ಸಾವಿರಾರು ಕುಟುಂಬಗಳಿಗೆ ಏಕಕಾಲದಲ್ಲಿ ಹಕ್ಕುಪತ್ರವನ್ನ ಕೊಟ್ಟಂತಹ ಮಹಾನ್ ನಾಯಕ ಬಿ ಸತ್ಯನಾರಾಯಣ ಸಾಹೇಬರು ಮತ್ತು ಎಲ್ಲಾ ಜಾತಿಯ ಜನಾಂಗದರನ್ನ ರಾಜಕೀಯವಾಗಿ ಬೆಳೆಸಿದಂತಹ ಧೀಮಂತ ನಾಯಕ ಬಿ ಸತ್ಯನಾರಾಯಣ ಸಾಹೇಬರು. ಅವರ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಒಂದಲ್ಲ ಅಲ್ಲ. ಅದರಿಂದ ಅವರ ಒಂದು ಶಿರಾ ನಗರದಲ್ಲಿ ಒಂದು ಪುತ್ಥಳಿಯನ್ನು ಇಡ್ಲಿಕ್ಕೆ ನಮ್ಮ ಅಭಿಮಾನಿ ಬಳಗದಿಂದ ತೀರ್ಮಾನ ಮಾಡಿಕೊಂಡು ಒಂದು ನಗರಸಭೆಗೆ ಜಾಗ ಕೊಡ್ಲಿಕ್ಕೆ, ಅವರ ಒಂದು ಪುತ್ಥಳಿಯನ್ನು ಇಡ್ಲಿಕ್ಕೆ ಜಾಗ ಕೊಡ್ಲಿಕ್ಕೆ ಒಂದು ಮೆಮೊರಾಂಡಮ್ ಕೊಡ್ತಾ ಇದೀವಿ ಇವತ್ತು. ಎಲ್ರೂ ದಯವಿಟ್ಟು ನಗರಸಭೆಗೆ ಹೋಗಿ ಅಧ್ಯಕ್ಷ ಮತ್ತೆ ಕಮಿಷನರ್ಗೆ ಈ ಮೆಮೊರಾಂಡಮ್ ಕೊಡ್ತಾ ಇದೀವಿ. ಅವರ ಒಂದು ಮುಂದಿನ ನಮ್ಮ ಯುವ ಮುಖಂಡರುಗಳ ಒಂದು ಅವರೊಂದು ಸ್ಟ್ಯಾಚು ಇರೋದ್ರಿಂದ ಇರೋದ್ರಿಂದ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಮುಂದಿನ ರಾಜಕಾರಣಿಗಳಿಗೆ. ಮತ್ತು ಅವರ ಶಾಶ್ವತವಾಗಿ ಅವರ ಸವಿ ನೆನಪಿಗಾಗಿ ಒಂದು ಪುತ್ಥಳಿ ಇಡ್ಲಿಕ್ಕೆ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿವಿ. ದಯವಿಟ್ಟು ಇದಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರ ಸಹಕಾರ ಬೇಕು. ಬಹುಮುಖ್ಯವಾಗಿ ನಗರಸಭೆ ಅಧ್ಯಕ್ಷರು, ಕಮಿಷನರು ನಮ್ಮ ಜಯಚಂದ್ರ ಸಾಹೇಬರು, ಮತ್ತೆ ನಗರಸಭೆಯಲ್ಲಿರುವ ನಮ್ಮ ರಾಮಣ್ಣ, ರಾಘಣ್ಣ, ಉಗ್ರೇಶಣ್ಣ ಮತ್ತು ಅಂಜನಪ್ಪ, ಮಾಜಿ ಅಧ್ಯಕ್ಷರಾದಂತ ಅಂಜನಪ್ಪ ಅವರು, ಎಲ್ಲ ಬಿಜೆಪಿ ಬಿಜೆಪಿ ಎಲ್ಲ ಕೌನ್ಸಿಲರ್ಗಳು, ಕಾಂಗ್ರೆಸ್ನ ಮಾಜಿ ಮತ್ತು ಹಾಲಿ ಎಲ್ಲ ಕೌನ್ಸಿಲರ್ಗಳ ಸಹಕಾರ ನಮ್ಗೆ ಕೊಡ್ಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಅವರಲ್ಲಿ ಕೈಮುಗ್ದು ಮನವಿ ಮಾಡ್ಕೊಳ್ತೀನಿ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಆದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡ್ ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid hormones ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.